ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಹರಿಧ್ಯಾನ ಮಾಡುತ್ತಾ ಶ್ರೀ ಕನಕದಾಸರು ರಚಿಸಿರುವಂತಹ ಕೇಶವನಾಮದ ಅರ್ಥ ನೋಡೋಣ. ಕೇಶವನಾಮ ಪಠಿಸಿದರೆ ಸಂಧ್ಯಾವಂದನೆ, ಗಾಯತ್ರಿ ಜಪದ ಫಲ ದೊರೆಯುವುದರಲ್ಲಿ ಸಂಶಯವಿಲ್ಲ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಇದರ ಅರ್ಥ ನೋಡೋಣ ಬನ್ನಿ. ಹೇ ಕೇಶವ, ನಿನ್ನ ಪಾದಗಳನ್ನು ಮೋಕ್ಷವೆಂಬ ಬಯಕೆಯಿಂದ ಸೇವೆ ಮಾಡುವೆ. ನನ್ನ ತಪ್ಪುಗಳನ್ನು ಮನ್ನಿಸಿ ಪಾಪಗಳನ್ನು ನಾಶ ಮಾಡಿ ಲಕ್ಷ್ಮೀಪತಿಯಾದ ನೀನು ನಮ್ಮನ್ನು ರಕ್ಷಿಸಬೇಕು. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಇದರ ಅರ್ಥ ನೋಡೋಣ. ಹೇ ನಾರಾಯಣ, ನಿನ್ನನ್ನು ಪೂರ್ಣವಾಗಿ ಶರಣು ಹೊಕ್ಕಿದ್ದೇನೆ. ನನ್ನ ಕೊನೆಗಳಿಗೆಯಲ್ಲಿ ನಿನ್ನ ಪಾದಗಳ ಸ್ಮರಣೆ ಬರುವಂತೆ ಅನುಗ್ರಹಿಸು ಎಂದು ಹೇಳಿದ್ದಾರೆ. ಭಕ್ತ ಕನಕದಾಸರು ನಾರಾಯಣನನ್ನು ಪ್ರೀತಿಯಿಂದ ಈಶ, ಶ್ರೀಶ, ಕೇಶವ ಎಂದು ನಾನಾ ಹೆಸರುಗಳಿಂದ ಕರೆದಿದ್ದಾರೆ. ಶ್ರೀ ಕನಕದಾಸರ ಕೇಶವನಾಮ ಕನ್ನಡ ನಾಡಿನ ಎಲ್ಲ ಹಿಂದೂಗಳಿಗೂ ಪರಿಚಿತವಾಗಿದ್ದು ಬೆಳಗಿನ ಪ್ರಾರ್ಥನೆಯ ಅಂಗವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಕನಕದಾಸರ ವಚನಗಳು ಹಾಗೂ ಅದರ ಅರ್ಥ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಸನ್ನು ವೀಕ್ಷಿಸಿ. ಜೈ ಶ್ರೀರಾಮ್.